ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಜೀವ ತೆಗೆಯುವ ಆಹಾರಗಳು, ಸರ್ವ ರೋಗಕ್ಕೂ ಮೂಲ ಕಾರಣವಾದ ಆಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಜೀವ ತೆಗಿತಕ್ಕಂಥ ವಿಷ ಆಹಾರಗಳಿಂದ ನಮ್ಮ ಆಯಸ್ಸು ಕ್ಷೀಣಿಸ್ತಾ ಇದೆ, ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ. ಹಾಗಿದ್ರೆ ಆಹಾರಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಮೊದಲನೆಯ ಒಂದು ಆಹಾರ ಅಂದರೆ ಈ ಜಂಕ್ ಫುಡ್ಗಳು. ಫಾಸ್ಟ್ ಫುಡ್ ಮತ್ತು ಜಂಕ್ ಫುಡ್ ಅಂತ ಕರೀತಾರೆ ಅವನು. ಇವೇನು ಅಂತ ಹೇಳಿದ್ರೆ, ಮಾಡಲಿಕ್ಕೆ ತುಂಬ ಸ್ಪೀಡಾಗಿ, ತುಂಬ ವೇಗವಾಗಿ, ತುಂಬ ಸುಲಭವಾಗಿ ಆಗ್ತವೆ ಅಂಥೇಳಿ ನಾವಿವನ್ನ ತಿನ್ನಕ್ಕೆ ಇಚ್ಛೆ ಪಡ್ತೇವೆ. ಮತ್ತು ಇದರಲ್ಲಿ ಹಲವಾರು ಮೆದುಳನ್ನು ಅಡಿಕ್ಟ್ ಮಾಡ್ತಕ್ಕಂಥ, ಆ ಟೇಸ್ಟ್ಗೆ ಅಡಿಕ್ಟ್ ಮಾಡ್ತಕ್ಕಂಥ ಪ್ರಿಸರ್ವೇಟಿವ್ ಮತ್ತು ಆ ರಾಸಾಯನಿಕ ಅಂಶಗಳ ಕೆಮಿಕಲ್ಗಳನ್ನು ಹಾಕಿರ್ತಾರೆ. ಉದಾಹರಣೆಗೆ ಹೇಳೋದಾದರೆ MSG, mono sodium glutamate ಅಂತಕ್ಕಂಥ ಒಂದು ಪೌಡ್ರು. ಈ ವೈಟ್ ಕಲರ್ ಇರ್ತದೆ ನೋಡ್ರಿ, ಟೇಸ್ಟಿಂಗ್ ಪೌಡ್ರ್ ಅಂತ ಹೇಳ್ತಾರೆ ಅದಕ್ಕೆ. ಅದನ್ನ ಆಹಾರದಲ್ಲಿ ಹೆಚ್ಚು ಬೆರೆಸ್ತಾ ಇದ್ದಾರೆ. ಆ ಪ್ರಿಸರ್ವೇಟಿವ್ ಇರ್ತಕ್ಕಂಥ ಆ ಒಂದು ಕೆಮಿಕಲ್ಗಳ ಜೊತೆಗೆ ಈ ಒಂದು ಟೇಸ್ಟಿಂಗ್ ಪೌಡರ್ ಆ್ಯಡ್ ಮಾಡೋದ್ರಿಂದ ಇದರಿಂದ ನಮ್ಮ ಮೆದುಳಿನ ಒಂದು ಸಂವೇದನಾ ಶಕ್ತಿ ಹಾಳಾಗಿ ಹೋಗ್ತಾ ಇದೆ. ಅಂದ್ರೆ ನಮಗೆ ಆ ಟೇಸ್ಟಿಂಗ್ ಪೌಡರ್ ಹಾಕಿರ್ತಕ್ಕಂಥ ಫುಡ್ಡು ಎಷ್ಟು ತಿಂದ್ರೂ ಇನ್ನೂ ತಿನ್ನಬೇಕು ಅಂತ ಅನಿಸ್ತಾ ಇರ್ತದೆ. ನೀವು ನೋಡಿ, ಈ ಫಾಸ್ಟ್ ಫುಡ್ ಅಂಗಡಿಗಳ ಮುಂದೆ, ಪಿಜ್ಜಾ ಬರ್ಗರ್ ಅಂಗಡಿಗಳ ಮುಂದೆ ನೀವು ಹಾದು ಹೋಗ್ತಾ ಇದ್ರೆ ಹೊಟ್ಟೆ ತುಂಬಿದ್ರು ಕೂಡ ಇನ್ನೂ ಸ್ವಲ್ಪ ತಿನ್ನಬೇಕು ಅಂತ ಅಲ್ಲಿ ಮನಸ್ಸು ಎಳಿತಾ ಇರ್ತದೆ. ಅಂದ್ರೆ ಆ ಒಂದು ಸ್ಮೆಲ್ಲು ನಮ್ಮ ಮೆದುಳನ್ನ ಅಷ್ಟೊಂದು ಆ ಒಂದು ಅಟ್ರಾಕ್ಟ್ ಮಾಡ್ತದೆ, ಅಡಿಕ್ಟ್ ಮಾಡ್ತದೆ. ಅಂತ ಒಂದು ಮೆದುಳನ್ನ ನಶೆಗೆ ಒಳಪಡಿಸುವ, ಮೆದುಳನ್ನ ಅಟ್ಯಾಕ್ ಮಾಡುವ, ಮೆದುಳಿನ ಜೀವಕೋಶಗಳ ಒಂದು ಸಾತ್ವಿಕ ಶಕ್ತಿಯನ್ನು ಹಾಳು ಮಾಡುವ ಕೆಮಿಕಲ್ಲಿನ ಅಂಶ ಆ ಟೇಸ್ಟಿಂಗ್ ಪೌಡರ್ನ ಟೇಸ್ಟಲ್ಲೂ ಇದೆ, ಆ ಸ್ಮೆಲ್ಲಲ್ಲೂ ಕೂಡ ಇದೆ. ಅದಕ್ಕೆ ಅಂತಹ ಕೆಮಿಕಲ್ ಯುಕ್ತವಾಗಿರ್ತಕ್ಕಂಥ ಆಹಾರಗಳನ್ನು, ಈ ಜಂಕ್ ಫುಡ್ಗಳನ್ನು, ಫಾಸ್ಟ್ ಫುಡ್ಗಳನ್ನು ತಿನ್ನೋದ್ರಿಂದ ನಮ್ಮ ಒಂದು ಜೀರ್ಣಾಂಗ ವ್ಯವಸ್ಥೆನೂ ಹಾಳಾಗಿ ಹೋಗ್ತಾ ಇದೆ. ಅದರಿಂದ ಮಲಬದ್ಧತೆ ಹೆಚ್ಚಾಗಿ ಬರ್ತಾ ಇದೆ. ವೃಕ್ಷತೆ ಇರ್ತಕ್ಕಂಥ ಆಹಾರ ಶುಷ್ಕ ಆಹಾರ ಆಗ್ತದೆ. ಹಾಗೆ ಅದರಿಂದ ಏನಾಗ್ತದೆ, ನಾವು ಮೆದುಳಿನಲ್ಲಿ ಒಂದು ಹೊಟ್ಟೆ ತುಂಬಿತು ಅಂತ ಹೇಳಿದ್ರೆ ಒಂದು ಗ್ರೀನ್ ಸಿಗ್ನಲ್ ಆನ್ ಆಗಬೇಕು, ಸಾಕು ಇನ್ನ ಅಂಥೇಳಿ. ಆ ಗ್ರೀನ್ ಸಿಗ್ನಲ್ಲು ಆನ್ ಆಗೋದೇ ಇಲ್ಲ, ಅದು ಹಾಗೇ ತಿಂತಾನೇ ಇರಬೇಕು ಅಂತಕ್ಕಂಥದ್ದು. ಓವರ್ ಈಟಿಂಗ್ ಆ ಒಂದು ರೋಗ, ಅತಿಯಾಗಿ ತಿನ್ನುವ ರೋಗ ನಮ್ಗೆ ಅಂಟ್ಕೊಳ್ಳೋದು ಈ ಟೇಸ್ಟಿಂಗ್ ಪೌಡರ್ನಿಂದ.
ಹಿಂದೆ ಸ್ವಲ್ಪ ತಿಂತಾ ಇದ್ರು, ಜಾಸ್ತಿ ಕೆಲಸ ಮಾಡ್ತಾ ಇದ್ರು. ಈಗ ಜಾಸ್ತಿ ತಿಂದು ಏನೂ ಕೆಲಸ ಮಾಡ್ದಂಗೆ ಒಂಥರ ಸೋಂಬೇರಿಗಳಾಗಿ ನಾವು ಒದ್ದಾಡ್ಲಿಕ್ಕೆ ಈ ಟೇಸ್ಟಿಂಗ್ ಪೌಡರ್ ಇರ್ತಕ್ಕಂಥ ಆಹಾರಗಳೇ ಮೂಲ ಕಾರಣ. ಇನ್ನು ಇದಾದ್ಮೇಲೆ ಈ ಫಾಸ್ಟ್ ಫುಡ್ಡು ಮತ್ತು ಜಂಕ್ ಫುಡ್ಗಳಲ್ಲಿ ಏನು ಹಾಕಿರ್ತಾರೆ? ಸಕ್ಕರೆ ಹಾಕಿರ್ತಾರೆ, ಮೈದಾ ಹಾಕಿರ್ತಾರೆ. ಈ ಸಕ್ಕರೆ ಅಂತ ಹೇಳಿದ್ರೆ ಅದರಲ್ಲಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಸಲ್ಫರ್ ಡೈಆಕ್ಸೈಡ್, ಹಲವಾರು ಬ್ಲೀಚಿಂಗ್ ಕೆಮಿಕಲ್ಸ್ಗಳನ್ನು ಹಾಕಿರ್ತಾರೆ. ಅದು ಕ್ಯಾನ್ಸರ್ಗೆ ಮೂಲ ಕಾರಣ ಆಗುತ್ತೆ. ಮೈದಾ ಅಂತ ಹೇಳಿದ್ರೆ ಅದು ಕರಳಿಗೆ ಹೆಂಗೆ ಅಂಟ್ಕೊಳ್ಳುತ್ತಂದ್ರೆ ಕರಳಿನ ಆರೋಗ್ಯವನ್ನೇ ಹಾಳು ಮಾಡುತ್ತೆ. ಯಾವಾಗ ಗಟ್ ಹೆಲ್ತ್ ಹಾಳಾಗುತ್ತೆ ಆವಾಗ ನಮ್ಮ ಜೀವನದ ಗಟ್ಟಿತನವೇ ಹಾಳಾಗಿ ಹೋಗ್ತದೆ. ಗಟ್ ಹೆಲ್ತು ನಮ್ಮ ಜೀವನದ ಗಟ್ಟಿತನಕ್ಕೆ ಮೂಲ ಶಕ್ತಿಯಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನಮ್ಮ ಕರುಳಿನ ಆರೋಗ್ಯವೇ ನಮ್ಮ ಜೀವನಕ್ಕೆ ಮುಖ್ಯವಾಗಿರ್ತಕ್ಕಂಥ ಶಕ್ತಿ, ನಮ್ಮ ಆಯಸ್ಸನ್ನು ವೃದ್ಧಿಗೊಳಿಸ್ತಕ್ಕಂಥ ಮೂಲವಾಗಿರ್ತಕ್ಕಂಥ ಆ ಒಂದು ಔಷಧಿ ಕರುಳಿನ ಆರೋಗ್ಯ. ಕರುಳಿನ ಆರೋಗ್ಯವೇ ಪರಿಪೂರ್ಣ ಔಷಧಿ ಅಂತ ಹೇಳ್ಬೋದು. ಹಾಗೆ ಇದ್ರ ಜೊತೆಗೆ ಮತ್ತೆ ನಾವೇನ್ ತಿಂತೇವೆ? ಕುಕ್ಕರ್ನಲ್ಲಿರೋ ಆಹಾರ ತಿಂತೇವೆ. ಕುಕ್ಕರ್ನಲ್ಲಿರೋ ಆಹಾರ ತಿನ್ನೋದಂದ್ರೆ ಆಹಾರವನ್ನು ಕುತ್ತಿಗೆ ಸಿಗಿ ಸಾಯಿಸಿರ್ತಕ್ಕಂಥ ಆಹಾರ ತಿಂದಂಗೆ. ಅಂದ್ರೆ ಆ ಒಂದು ಪ್ರೆಷರ್ಗೆ ಬಹಳ ಜನ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಾರೆ. ಅಂದ್ರೆ ಕುಕ್ಕರ್ ಇಲ್ಲದೆ ಅಡಿಗೆ ಮಾಡ್ಲಿಕ್ಕೆ ಬರೋರು ಆ ಥರ ಕಮೆಂಟ್ ಮಾಡ್ತಾರೆ. ಹಿಂದೆ ಎಷ್ಟು ಚೆನ್ನಾಗಿ ರುಚಿ ರುಚಿಯಾಗಿ ಆಹಾರ ತಯಾರು ಮಾಡ್ತಾರೆ. ಈ ಕುಕ್ಕರ್ನಲ್ಲಿ ಏನಾಗುತ್ತೆ, ಕೆಳಗಡೆ ಬೆಂಕಿ, ಮೇಲ್ಗಡೆ ಸ್ಟೀಮಿನ ಪ್ರೆಷರ್ಗೆ ಆ ಆಹಾರ ಮೆತ್ತಗಾಗತ್ತೆ ಹೊರತು ಅದರಲ್ಲಿರ್ತಕ್ಕಂಥ ಪೋಷಕ ಸತ್ವಗಳು ಸರಿಯಾಗಿ ಬೆಂದು ಬಿಡುಗಡೆ ಆಗೋದಿಲ್ಲ. ಅದರಲ್ಲಿರ್ತಕ್ಕಂಥ ಮಾಲಿಕಲ್ಸ್ ಅಂತ ಕರೀತಾರೆ, ಫುಡ್ ಮಾಲಿಕಲ್ಸ್, ಅವು ಸರಿಯಾಗಿ ವಿಕಾಸ ಆಗ್ಬೇಕು, ಬಿಡುಗಡೆ ಆಗ್ಬೇಕು. ಕುದಿಸೋದು ಎದಕ್ಕೆ? ಅದು ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಪೋಷಕವಾಗಿರ್ತಕ್ಕಂಥ ಸತ್ವಗಳನ್ನ, ಪೂರಕವಾಗಿರ್ತಕ್ಕಂಥ ಅಂಶಗಳನ್ನ ಒದಗಿಸ್ತಕ್ಕಂಥ ವ್ಯವಸ್ಥೆಗೆ ಬರಲಿಕ್ಕೆ ಅದಕ್ಕೊಂದು ಆಹಾರ ಸಂಸ್ಕಾರ ಕೊಡ್ಲಿಕ್ಕೆ ಬೇಯಿಸೋದು. ಅದನ್ನ ಒತ್ತಡದಲ್ಲಿ ಬೇಯಿಸಿದ್ರೆ ಅದನ್ನು ತಿಂದಾಗ ನಮ್ಮ ಮನಸ್ಸಲ್ಲೂ ನಮ್ಮ ದೇಹದಲ್ಲೂ ಒತ್ತಡಗಳು ಸೃಷ್ಟಿ ಆಗ್ತವೆ. ಅದಕ್ಕೆ ಕುಕ್ಕರ್ ಆಹಾರ ಮೋಸ್ಟ್ ಡೇಂಜರ್. ಇನ್ನು ಫ್ರಿಡ್ಜ್, ಈ ಫ್ರಿಡ್ಜ್ನಲ್ಲಿರ್ತಕ್ಕಂಥ ಆಹಾರ ಅಂದ್ರೆ ಅದರಲ್ಲಿ CFC, chlorofluorocarbon. ನೀವು ಕೆಮಿಸ್ಟ್ರಿ ತೆಗೆದು ನೋಡಿ ಪುಸ್ತಕನ, ಕ್ಲೋರಿನ್ ಅಂದ್ರೆ ವಿಷ, ಫ್ಲೋರಿನ್ ಅಂದ್ರೆ ವಿಷ, ಕಾರ್ಬನ್ ಅಂದ್ರೆ ವಿಷ. ಈ ಫ್ರಿಡ್ಜ್ ಅಲ್ಲಿ ಯಾವ ಅನಿಲಗಳು ಬಿಡುಗಡೆ ಆಗ್ತವೆ? ಕ್ಲೋರೋಫ್ಲೋರಿಕ್ ಕಾರ್ಬನ್. ನೀವು ನೋಡಿ ಗೊತ್ತಾಗತ್ತೆ, ಫ್ರಿಡ್ಜ್ನಲ್ಲಿ ಉತ್ಪತ್ತಿಯಾಗುವ ಅನಿಲಗಳು ಯಾವ್ದಂದ್ರೆ CFC ಅನಿಲಗಳು. ಅದರಿಂದನೇ ಅದು ಆಹಾರ ತಣ್ಣಗೆ ಇರ್ತದೆ. ಅಂತಹ ಒಂದು ಅನಿಲಗಳ, ವಿಷ ಅನಿಲಗಳ ಪ್ರಭಾವಕ್ಕೊಳಗಾಗಿ ತಣ್ಣಗಾದ ಆಹಾರವನ್ನು ನಾವು ತಿನ್ನೋದ್ರಿಂದ, ಅದರಲ್ಲಿ ಇಟ್ಟಿರ್ತಕ್ಕಂಥ ಆಹಾರವನ್ನು, ತಣ್ಣಗಿರ್ತಕ್ಕಂಥ ಆಹಾರವನ್ನು ತಕ್ಷಣ ಬಿಸಿ ಮಾಡೋದ್ರಿಂದ, ಆ ಅನಿಲಗಳ ದುಷ್ಪ್ರಭಾವ ತಕ್ಷಣ ಅದನ್ನು ಬಿಸಿ ಮಾಡೋದ್ರಿಂದ ಅದರ ದುಷ್ಪ್ರಭಾವಕ್ಕೊಳಗಾಗಿ ಅದರಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಉತ್ಪತ್ತಿ ಆಗ್ತವೆ. ಅದು ಕ್ಯಾನ್ಸರ್ಗೆ ಕಾರಣ ಆಗಬಹುದು. ಓವನ್ನಲ್ಲಿ ಬೇಯಿಸಿರೋ ಆಹಾರದಲ್ಲಿ ಸಂಪೂರ್ಣವಾಗಿ ಸತ್ವ ಹಾಳಾಗಿರ್ತದೆ. ಆಹಾರ ಏಕಮುಖವಾಗಿ ಬಿಸಿ ಆಗಬಾರದು, ಸಂಪೂರ್ಣವಾಗಿ ಸರೌಂಡ್ ಅದರ ಒಂದು ಜೀವಕೋಶಗಳ ಸಂಪೂರ್ಣ ವೃತ್ತಾಕಾರದ ಒಂದು ಅದಕ್ಕೆ ಅಗ್ನಿ ಸಂಸ್ಕಾರ ಸಿಗಬೇಕು, ಏಕಮುಖವಾಗಿ ಅಲ್ಲ. ಓವನ್ನಲ್ಲಿ ಏಕಮುಖವಾಗಿ ಆಹಾರಕ್ಕೆ ಬಿಸಿ ತಗುಲ್ತದೆ. ಹಾಗೇನೆ ಮತ್ತೊಂದೇನು ಅಂತ ಹೇಳಿದ್ರೆ, ಈ ಕರೆದಿರ್ತಕ್ಕಂಥ ಪದಾರ್ಥಗಳು ಹೊರಗಡೆ ನೋಡಿ, ಅಲ್ಲಿ ಒಂದೇ ಎಣ್ಣೆನ ಪದೇ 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 ಯೂಸ್ ಮಾಡ್ತಾರೆ. ಅದನ್ನೇ ಬಿಸಿ ಮಾಡಿದಾಗ, ಪದೇ ಪದೇ ಬಿಸಿ ಮಾಡಿದಾಗ ಅದು ಕೂಡ ಒರಿಜಿನಲ್ ಎಣ್ಣೆ ಇರೋದಿಲ್ಲ, ಗಾಣದ ಎಣ್ಣೆ ಇರೋದಿಲ್ಲ. ಆ ಪ್ಯಾರಾಪಿನ್ ವೇಸ್ಟೇಜ್, ನಾವು ತಿಂತಾ ಇರ್ತಕ್ಕಂಥದ್ದೆಲ್ಲ ಪ್ಯಾರಾಪಿನ್ ವೇಸ್ಟೇಜ್. 200 ರೂಪಾಯಿಗೆ ಎಣ್ಣೆ ಕೊಡ್ತಾರೆ, ಹೇಗೆ ಕೊಡ್ಲಿಕ್ಕೆ ಸಾಧ್ಯ? ಎಣ್ಣೆ ಕಾಳುಗಳಿಂದ ನಾವು ಎಣ್ಣೆ ತೆಗಿಲಿಕ್ಕೆ 300 ರೂಪಾಯಿ ಮೇಲೆ ಖರ್ಚಾಗುತ್ತೆ, 200 ರೂಪಾಯಿಗೆ ಹೆಂಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ? ಅದೆಲ್ಲ ಪ್ಯಾರಾಪಿನ್ ವೇಸ್ಟೇಜ್. ಮತ್ತೆ ಪದೇ ಪದೇ ಅದನ್ನು ಬಿಸಿ ಮಾಡೋದು ಬೇರೆ. ಅಂತಹ ಎಣ್ಣೆಯಲ್ಲಿ ಕರೆದಿರ್ತಕ್ಕಂಥ ಎಣ್ಣೆ ತಿನ್ನೋದ್ರಿಂದ, ಆಹಾರ ತಿನ್ನೋದ್ರಿಂದ, ಕರೆದಿರೋ ಪದಾರ್ಥಗಳನ್ನು ತಿನ್ನೋದ್ರಿಂದ ಡೈರೆಕ್ಟ್ ಕ್ಯಾನ್ಸರ್ ಬರೋ ಚಾನ್ಸಸ್ ಜಾಸ್ತಿ ಇರ್ತವೆ. ಮತ್ತೆ ಒಂದು ಸ್ವಲ್ಪ ಮಳೆ ಬರುವ ವಾತಾವರಣ ಇದೆ, ಮಳೆ ಬರ್ತಾ ಇದೆ, ಸ್ಟಾರ್ಟ್ ಆಯಿತು. ಈ ಎಪಿಸೋಡನ್ನ ಬೇಗ ಮುಗಿಸೋ ಪ್ರಯತ್ನ ಮಾಡ್ತೇನೆ. ಹಾಗೆಯೇ ಮತ್ತೆ ಬೇಕರಿ ಪದಾರ್ಥಗಳು, ಆಮೇಲೆ ಐಸ್ ಕ್ರೀಮು, ಚಾಕ್ಲೇಟು, ಬ್ರೆಡ್ಡು, ಬಿಸ್ಕೆಟು, ಇಂಥವೆಲ್ಲವುಗಳು ಕೂಡ ಇದರಲ್ಲಿ ಏನಾಗಿರ್ತವೆ ಅಂತ ಹೇಳಿದ್ರೆ ಆ್ಯಡೆಡ್ ಪ್ರಿಸರ್ವೇಟಿವ್ಸ್ ಮತ್ತು ಕೆಮಿಕಲ್ಗಳು. ಪ್ರಿಸರ್ವೇಟಿವ್ ಅಂತ ಹೇಳಿದ್ರೆ ನಮ್ಮ ಜೀವಕ್ಕೆ ಹಾನಿಯನ್ನು ಮಾಡುವ, ಜೀವ ಕುತ್ತು ತರುವ ಮಾರಣಾಂತಿಕ ಕಾಯಿಲೆಗಳಾಗಿರ್ತಕ್ಕಂಥ ಕಿಡ್ನಿ ಪ್ರಾಬ್ಲಮ್ಮು, ಲಿವರ್ ಪ್ರಾಬ್ಲಮ್ಮು, ಹೃದಯದ ಸಮಸ್ಯೆಗಳು, ಮೆದುಳಿನ ವಿಕಾರಗಳು, ನರಮಂಡಲ ತೊಂದರೆ, ಮತ್ತು ನಪುಂಸಕತ್ವ, ಬಂಜಿತನದ ಸಮಸ್ಯೆಗಳು, ಆಮೇಲೆ ನರಗಳ ಒಂದು ವೀಕ್ನೆಸ್ ಆಗಿರ್ಬೋದು, ಮಾಂಸಖಂಡಗಳ ವೀಕ್ನೆಸ್ ಆಗಿರ್ಬೋದು, ನಮ್ಮ ಎಲ್ಲಾ ವ್ಯವಸ್ಥೆಯನ್ನು ಹಾಳು ಮಾಡ್ತಕ್ಕಂಥ ಒಂದು ಹಾಳು ಅಂಶಗಳು ಅದರಲ್ಲಿರ್ತವೆ. ಅದಕ್ಕೆ ಈ ಒಂದು ಇಂಥ ವಿಷ ಪದಾರ್ಥಗಳನ್ನು ತಿನ್ಬೇಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದೀನಿ. ತಮ್ಮೆಲ್ಲರಿಗೂ ಶರಣಾರ್ಥಿ.